ಎಲ್ಲರಿಗೂ ನಮಸ್ಕಾರ. ನಾನಿವತ್ತು nelamangala ಕ್ಕೆ ಬಂದಿದ್ದೀನಿ. ಸೊಂಡೆಕೊಪ್ಪ ಕ್ರಾಸ್ ಬಳಿ ಪ್ರತಿ ಶುಕ್ರವಾರ ಮರಿಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನವೂ ಕೂಡ ಇರುತ್ತೆ. ಚಿಕ್ಕ ಸಂತೆ, ಚೊಕ್ಕ ಸಂತೆ, ಗಂಡು ಸಂತೆ. ನೋಡಿ, ಬೆಳಗಿನ ಜಾವದ ದೃಶ್ಯಗಳು ನಿಮ್ಮ ಕಣ್ಮುಂದೆ.
ಏನ್ ಚಾನಲ್
agrianimals ಅಂತ, agrianimals.
ಬರೀ ತಾಂಡಿಲ್ಲ, ಗ್ಯಾಸ್ ಬಂದು ವಾಪಸ್ ಬಂದ್ಬಿಟ್ಟ.
ಏ ನಾಲ್ಕಕ್ಕೆ ಎಷ್ಟು? ಒಂದು ನಲವತ್ತು, ಒಂದ್ ಲಕ್ಷದ ನಲವತ್ತು ಸಾವಿರ.
ಅಣ್ಣ, ಅಲ್ಲಿ ಒಂದು ರಿವ್ಯೂ ತಗೊಳ್ಳಿ ಬನ್ನಿ.
ಹಾ ಹಾ ರಿವ್ಯೂ ನೀವ ಏನ್ ಬೆಲೆ ಕಟ್ಟಿದ್ದೀರಾ?
ಅಲ್ಲಿ ಒಂದು ರಿವ್ಯೂ ತಗೊಳ್ಳಿ ಬನ್ನಿ. ಅಲ್ಲಿ ಒಂದು ರಿವ್ಯೂ ತಗೊಳ್ಳಿ. ಹಾಂ, ಇದು ಹದಿಮೂರು ಸಾವಿರ ಅಣ್ಣ, ಹದಿಮೂರು ಸಾವಿರ.
ಹಾ, ಹದಿಮೂರು ಸಾವಿರ ಟಗರ.
ಹಾಂ
ಹ್ಮ್ ಬರ್ತಾ ಇರ್ತೀರಾ ಸಂತೆಗೆ? ಬರ್ತಾ ಇರ್ತೀರಾ?
ಹಾಂ, ಎರಡು ವರ್ಷದಿಂದ ಬರ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ಹೌದು, ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಇದು ಚನ್ನಪಟ್ಟಣ,
ಹಾ,
ಹಾಂ, ಮಾಗಡಿ,
ತುಮಕೂರಿಗೆ ಬರಲ್ವಾ? ತುಮಕೂರು ಅಕ್ಕಿರಾಂಪುರ, ತುಮಕೂರು ಅಕ್ಕಿರಾಂಪುರ ಆ ಕಡೆ ಎಲ್ಲ ಬರಲ್ವಾ?
ತುಮಕೂರು ಹೋಗಿಲ್ಲ ಒಂದ್ಸಲ. ಈ ವರ್ಷ ಇಲ್ಲಿ ಬಂದು ತಗೊಂಡಿದ್ದೀವಿ.
ಆಯ್ತು, ತಗೊಂಡಿದ್ದೀರಾ?
ಹಾಂ
ಆಯ್ತು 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 ಆಯ್ತು. ಚೆನ್ನಾಗಿದ್ದಾರೆ, ಒಳ್ಳೆ ಸೆಲೆಕ್ಷನ್ ಮಾಡಿದ್ದೀರಾ.
ಹ್ಞೂ
ಹ್ಮ್ ಚೆನ್ನಾಗಿದೆ. ಏನು ಒಂದು ಇಪ್ಪತ್ತು ಕೆಜಿ ಬರುತ್ತಾ? ಹಾ, ಒಂದು ಇಪ್ಪತ್ತು ಕೆಜಿ ಬರುತ್ತಾ?
ಹ್ಞೂ ಹ್ಞೂ ಇಪ್ಪತ್ತು ಕೆ ಜಿ ಬರುತ್ತೆ.
ಹ್ಮ್ ಹ್ಮ್ ಇರ್ಲಿ, ಚೆನ್ನಾಗಿದ್ದಾರೆ, ಒಳ್ಳೆ ಸೆಲೆಕ್ಷನ್ ಮಾಡಿದ್ದೀರಾ. ಫೈನ್.
ಹೇಗೆ ಕಿತ್ತಾಗದಲ್ಲ ಅವು?
ಹಾ, ಏನು ಓದಿದ್ದೀರಿ ನೀವು?
ನಾನು ಬಿ ಕಾಮ್ ಅಣ್ಣ.
ಬಿ ಕಾಮ. ಹೆಂಗಿದೆ ಬಿಸ್ನೆಸ್? ಹೆಂಗಿದೆ? ಮಾಡ್ಬೋದಾ?
ಮಾಡ್ಬೋದು.
ಬಿ ಕಾಮ್ ಓದಿ ಬಿಸ್ನೆಸ್ ಮಾಡ್ಬೋದಾ?
ಮಾಡ್ಬೋದು.
ಹೌದಾ? ಹಾ, ಯಾಕಂದ್ರೆ ಸುಮಾರು ಜನ ಬಿ ಕಾಮ್ ಮಾಡಿರ್ತಾರೆ, ಎಂ ಕಾಮ್ ಮಾಡಿರ್ತಾರೆ, ಮನೇಲಿ ಕೂತ್ಕೊಂಡಿರ್ತಾರೆ.
ಯಾವ ಬಿಸ್ನೆಸ್ ಇದ್ರೆ ಏನು, ಬಿಸ್ನೆಸ್ ಬಿಸ್ನೆಸ್ ಅಲ್ವಾ?
ಹಾ, ಬಿಸ್ನೆಸ್ ಬಿಸ್ನೆಸ್ಸಿಗೆ ಬಂದು ಎಕ್ಸ್ಪೀರಿಯನ್ಸ್ ಕಲಿಬೇಕು.
ಕರೆಕ್ಟು
ಸಂತೆಗೆ ಬಂದು ಎಕ್ಸ್ಪೀರಿಯನ್ಸ್ ಕಲ್ತ್ರೆ ಅಲ್ವಾ?
ಕರೆಕ್ಟ್ ಕರೆಕ್ಟ್
ಓದ್ ಬೇರೆ, ಓದ್ ಪಕ್ಕದ ಕಡೆ ನೀವು ಅನುಭವ ಇದಾವಲ್ಲ, ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದು ಪಾಠ ಮಾಡುತ್ತದು ಅಲ್ವಾ?
correct correct.
ಈಗ ನೋಡಿ, ಈಗ ಆ ಇಲ್ಲಿ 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 ಈಗ ಇಲ್ಲಿ ಬಂದಿರೋರು ಅರ್ಧಕ್ಕೆ ಅರ್ಧ ಜನ ಓದಿರಲ್ಲ.
ಇವನು ನನ್ನ ತಮ್ಮ, ಏನು ಇವನು ನನ್ನ ತಮ್ಮ. ಹಾಂ ಹಾಂ ಕರೆಕ್ಟು.
ಕರೆಕ್ಟ್. ಅರ್ಧಕ್ಕೆ ಅರ್ಧ ಜನ ಓದಿರಲ್ಲ.
ಓದಿರಲ್ಲ.
ಆ ಓದಿರೋರು ವ್ಯಾಪಾರ ಮಾಡಕ್ಕಾಗಲ್ಲ, ಓದ್ದಲ್ಲಿರೋರು ವ್ಯಾಪಾರ ಮಾಡ್ತಾರೆ.
ಹ್ಞೂ
ಓದಿರೋರು ವ್ಯಾಪಾರ ಮಾಡಕ್ಕಾಗ್ತಲ್ಲ, ಓದ್ದಲ್ಲಿರೋ ವ್ಯಾಪಾರ ಮಾಡ್ತಾರೆ.
ಕರೆಕ್ಟು.
ಕರೆಕ್ಟ್. ಹಂಗಂಗ್ ಸಂತೆಗೆ ಬರ್ಬೇಕು. ಸಂತೆಗೆ ಬಂದು ಎಕ್ಸ್ಪೀರಿಯನ್ಸ್ ಕಲ್ತೀರ. ಈ ಅಕ್ಕಿರಾಂಪುರ ನೋಡಿದ್ರ? ಸಂತೆ ನೋಡಿದ್ರ?
ಎಲ್ಲಿ?
ಅಕ್ಕಿರಾಂಪುರ ಹೋಗಿ ನೋಡಿ, ದೊಡ್ಡ ಸಂತೆ ಅದು.
ಇಲ್ಲ ಇಲ್ಲ ನೋಡಿಲ್ಲ.
ಆ ಸಂತೆ ನೋಡೋದೇ ಶನಿವಾರ.
ಯಾವಾಗ ಅದು ಬಜಾರು?
ಆ ಸಂತೆ ನೋಡೋದೇ ಒಂದು ವಿಶೇಷ. ಕೊರಟಗೆರೆ ಹತ್ರ ಬರುತ್ತೆ ನೋಡಿ. ಹಂಗೆ ಸಂತೆಯ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದು ಪಾಠ ಕಲ್ಸುತ್ತದು. ಅದು ಪುಸ್ತಕದಲ್ಲಿ ಸಿಗಲ್ಲ, ಕಾಲೇಜಲ್ಲಿ ಸಿಗಲ್ಲ. ಸಿಗುತ್ತಾ? ಈಗ ಎಲ್ಲಾ ಜನ ಬಂದಿರಲ್ಲ ಬುದ್ಧಿವಂತರೆ, ಎಲ್ಲ ಬುದ್ಧಿವಂತರೆ. ಕೆಲವರು ಓದಿರ್ತಾರೆ, ಕೆಲವರು ಓದಿರಲ್ಲ ಅಲ್ವಾ?
ಅಷ್ಟೇ ಅಷ್ಟೇ ಡಿಫ್ರೆನ್ಸು.
ಅದಕ್ಕೆ ಸಂತೆ ಅನ್ನೋದು. ಸಂತೆ ಒಂದ್ ನಿಮಿಷ ಅಂತಾರೆ, ಆರಂಭ ಒಂದ್ ವರ್ಷ ಅಂತ. ಆಯ್ತಪ್ಪ ಅರ್ಜ, ಓಕೆ.
ಸರಿ, thanks ಅಣ್ಣ.
ಬರೀ ಹೇಳ್ಬೇಕ್ರಿ ಅಣ್ಣ ರೀ ಅಣ್ಣಯ್ಯ.
ಏನ್ ಎಲ್ಲಿ ನೋಡ್ರು ನೀನೇ ಇದೀಯಾ?
ಹ್ಞೂ ಸ್ವಾಮಿ, ಏನೋ ಬಂದಿದ್ದೀವಿ.
ಆಯ್ತಪ್ಪ, ಆಯ್ತು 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 ರಜಾ
ಆಯ್ತಾ ಸ್ವಾಮಿ?
ಮಾಡ್ದ ಕಣೆ. ಧೂಳ ಧೂಳು ಬಂದ್ಬಿಡ್ತಾನೆ, ಒಂದು ಟ್ರ್ಯಾಕ್ಟರ್ ನೀರಾರ ಹಾಕ್ಸ್ಬೇಕಾಯ್ತು.
ಹ್ಞೂ ಹ್ಞೂ ಸ್ವಾಮಿ, ಏನು ಮಾಡ್ತೀವಿ, ಹಾಕಲ್ಲ ಅವರು,
ಆ, ನಿಜವಾಗ್ಲು.
ಸಿಕ್ಕಾಪಟ್ಟೆ ಧೂಳು.
ಹ್ಮ್ ಏನ್ ಭಾರಿ ಖುಷಿ ಆಗಿದ್ದೀರಾ?
ಅದಕ್ಕಲ್ಲ ಸ್ವಾಮಿ, ಓಹೋ, ಇಲ್ಲಿ ಒಂದ್ ಟೆಕ್ನಿಕ್ ನಡೀತು ಈಗ ನಮ್ ಕಣ್ ಮುಂದೆ.
ಏನೋ ಏನೋ ವ್ಯಾಪಾರ ಏನೋ ವ್ಯಾಪ ಇರ್ಲಿ ಇರ್ಲಿ, ಅದಕ್ಕೆ ಸಂತೆ ಅನ್ನೋದು.
ಆ, ಅದಕ್ಕೋಸ್ಕರ.
ಸಂತೆ ಅನ್ನೋದು ಅದಕ್ಕೆ. ಮತ್ತೆ ಟೆಕ್ನಿಕ್ ನಡೆಯೋದು ಅದು ಯಾವಾಗ್ಲೂ ನಡೆಯಲ್ಲ ಅದು. ಏನ್ರಿ ಮತ್ತೆ ಯಾವಾಗ್ಲೂ ನಡೆಯಲ್ಲ ಅವೆಲ್ಲ. ಲೈಫಲ್ಲಿ ಲಕ್ ಯಾವಾಗ್ಲೂ ಬರಲ್ಲ, ಒಂದೇ ಸಲಿ ಬರೋದು. ಆ ಅದನ್ನ ಬಂದಾಗ ಯೂಸ್ ಮಾಡ್ಕೋಬೇಕು.
ಏನ್ ಬೆಲೆ ಕಟ್ಟಿದ್ದೀರಿ ಎರಡಕ್ಕೆ? ಬೆಲೆ ಬೆಲೆ ರೇಟು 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 ನಲವತ್ನಾಲ್ಕು, ಇಪ್ಪತ್ತೆರಡು ಒಂದು.
ಹಾಂ, ನಲ್ವತ್ನಾಲ್ಕು. ಹ್ಞೂ
ವಾತ
ಹಾಂ, ವಾತ.
ಯಾವ್ರು ಗೌಡ್ರೆ?
ತಿಪ್ಪೇನಹಳ್ಳಿ,
ತಾಲೂಕು?
ಬೆಂಗಳೂರು.
ಹಾ, ಹತ್ರ ಆಗುತ್ತೆ.
ಹಾಂ,
ಈ ಕಡೆ ಬಾ.
ಗುರುಗಳು ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಅರೆ ಏನೇ ಸಮಾಚಾರ?
ಏನ್ ಸರ್ ಎಲ್ಲೋದ್ರ ಸರ್ ನೀವು?
ಇರ್ಲಿ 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 ಇರ್ಲಿ. ಏನ್ ಸಮಾಚಾರ? ಯಾವಾಗ ಬೆಳಗ್ಗೆ ಬಂದ್ರ?
ಸರ್ ಬೆಳಿಗ್ಗೆನೆ ಬಂದ್ಬಿಡ್ತೀವಿ ಸರ್, ಐದು ಗಂಟೆಗೇನೆ ಬಂದ್ಬಿಡ್ತೀವಿ ಸರ್ ನಾವು.
ಆಯ್ತಪ್ಪ, ಆಯ್ತು ಆಯ್ತು.
ನಾವು ಬರ್ಲಿಲ್ಲ ಅಂದ್ರೆ ಸಂತೆನೇ ಕೊಡಲ್ಲ ಸರ್.
ಆ ಆಯ್ತು ಆಯ್ತಪ್ಪ,
ನಮ್ ಗಾಡಿ ಬಂದ್ ಮರಿ ಹೇಳಿದ್ರೆ ಸಂತೆಗೆ ಲಕ್ಷಣ.
ಆಯ್ತಪ್ಪ
ನೀವು ಬಂದ್ಮೇಲೆ ಸಂತೆ ಬರೋ ಮರಿಗಳೆಲ್ಲ.
ಹಾ, ಸಂತೆಗೆ ಲಕ್ಷಣ ಇಲ್ಲ, ಅವೆಲ್ಲ ಪಾಪ ಕಾಣ್ತಾವ ನೋಡ್ರಿ
ಆಯ್ತಪ್ಪ ಆಯ್ತು. ಆಮೇಲೆ ಏ ಇಲ್ಲ ಇಲ್ಲ, ಆಯ್ತು ಆಯ್ತು ಬಿಡಿ. ನೀವು ಎದ್ದು ಕಾಣ್ತೀರಾ. ಏನ್ ಬೆಲೆ ಕಟ್ಟಿದ್ದೀರಾ ಸರ್? ನಮಸ್ಕಾರ.
ಸರ್. ಇಪ್ಪತ್ತ ಮೂರ್ ಸಾವಿರ ರೂಪಾಯಿ
ಇಪ್ಪತ್ಮೂರು ಹೋಲ್.
ನಿಮ್ಗಾದ್ರೆ, ನಿಮ್ಗಾದ್ರೆ ಗ್ರಾಹಕರು ನೀವು ನಮ್ಗೆ ತುಂಬಾ ಕ್ಲೋಸ್ ಅಂತ ಇಪ್ಪತ್ತ್ ಮೂರ್ ಸಾವಿರ.
ಆಯ್ತು ಆಯ್ತು. ಇಲ್ಲ ಇಲ್ಲ, ಗ್ರಾಹಕರಿಗೆ. ಹಾ, ಇಪ್ಪ ಇಲ್ಲ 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 ಇಲ್ಲ. ಇಪ್ಪತ್ಮೂರು ಸಾವಿರ,
ಗ್ರಾಹಕರ ಮೇಲೆ ಬರೋ ಇಪ್ಪತ್ನಾಲ್ಕು ಸಾವಿರ,
ಇಪ್ಪತ್ನಾಲ್ಕು ಸಾವಿರ, ಏನೋ ಒಂದು ಸಾವಿರ ರೂಪಾಯಿ ಡಿಫ್ರೆನ್ಸ್ ಕೊಟ್ಬಿಡ್ತೀರಿ.
ಇಪ್ಪತ್ತೆರಡು ಸಾವಿರ ಬಂದ್ರೆ ಕೊಟ್ಬಿಟ್ಟು ಹೊರಟೋಗ್ತೀವಿ.
ಸರಿ ಸರಿ ಸರಿ, ಚೆನ್ನಾಗಿದಾವ್ರಿ. ಹೋಲ್ಸೇಲ್ ಆಗಿ ತಗೋಬೋದು ಹೆಂಗಿದೆ ಅಲ್ವಾ?
ತಗೊಂಬೋದು ಸರ್. ನೋಡಿ ಸರ್, ಮರಿ ಹೆಂಗೆ ಲಕ್ಷಣವಾಗಿ ನೋಡಿ
ಅಲ್ಲ ಹೋ ಅಲ್ಲ ಅಲ್ಲ ಏ ಫೈನ್ ಫೈನ್.
ತಿಂಡಿ ಆಯ್ತಾ ಸರ್?
ಹ್ಞೂ ಕಣೆ, ಆಯ್ತು. ಇಲ್ಲೇ ಮಾಡಿದೆ, ಆದರ್ಶ ಟಿಫನ್ ಸೆಂಟರ್.
ಆದರ್ಶ ಸಿಗೋ ಗೊತ್ತು ಸರ್, ನಮ್ಮ ಸ್ನೇಹಿತರದು.
ಅದೇ ಪಾಪ ಬಂದ ತಕ್ಷಣ ಇಡ್ಲಿ ಕೊಟ್ಟು ಇಡ್ಲಿ ಕೊಟ್ಟು ಹಾ ಆಮೇಲೆ ಮೊಸರು ಬಜ್ಜಿ ಚೆನ್ನಾಗಿ ಮಾಡ್ತಾರೆ.
ಚಟ್ನಿ ಚೆನ್ನಾಗಿ ಕೊಡ್ತಾರೆ ಸರ್. ನೀವು ಇದು ಆಫೇ ಮಾಡಲ್ವಾ?
ಹಾ
ಇದನ್ನ ಆಫೇ ಮಾಡಲ್ವಾ?
ಹಾ ಹಾ ಇಲ್ಲೇ ಮಾಡಲ್ಲ,
ಇದನ್ನ ಆಫೇ ಮಾಡಲ್ವಾ? ನೋಡ್ತಾ ಇರೋದೇನೆ ಎಷ್ಟೊತ್ತು ಗಾನ ಆತದು.
ನೋಡ್ತಿರೋದೆ ಈಗ. ಈಗ ಆಮೇಲೆ ಆ ಮಾಡ್ತೀನಿ. ನಿಮ್ ಪ್ರಕಾರ ಲೈಫ್ ಅಂದ್ರೆ ಏನ್ರಿ? What is life? ಜೀವನ ಅಂದ್ರೆ ಏನು ನಿಮ್ ಪ್ರಕಾರ?
What is life ಅಂದ್ರೆ ಏನ್
ಜೀವನ ಅಂದ್ರೆ ಏನು?
ಜೀವನ ಅಂದ್ರೆ ಸನ್ಮಾನ ಸರ್, ಸನ್ಮಾನ.
ಹಾ, ಆಮೇಲೆ ಆಮೇಲೆ
ಅದೇ ಜೀವನ ಅಂದ್ರೆ ಸನ್ಮಾನ.
ಜೀವನ ಅನ್ನಂದ್ರೆ ದುಡ್ಡು ತಿನ್ಬೇಕು,
ಹೌದು ಸರ್, ದುಡ್ದೇ ತಿನ್ಬೇಕು.
ಅದೇ ಇರೋದು. ಸನ್ಮಾನ ಆಮೇಲೆ, ಸನ್ಮಾನ ಆಮೇಲೆ, ಜೀವನ ದುಡ್ಡು ತಿನ್ಬೇಕು
ಹೌದು ಸರ್, ದುಡ್ದೇ ತಿನ್ಬೇಕು ಸರ್,
ಅಲ್ವಾ? ಸಂತೆಗ್ ಬರ್ಬೇಕು, ಸಂತೆ ಜನ ಸಂತೆ ಜನ ಜೊತೆ ಮಾತಾಡ್ಬೇಕು.
ದುಡಿಬೇಕು.
ಇಲ್ಲಿ ಬಂದಿರೋ ಎಲ್ಲರಿಗೂ ಆ
ಸಂತೆಗೆ ಬರೋದು ವಿಡಿಯೋ ಮಾಡಿ ನೋಡ್ಕೊಂಡೆ.
ಆಯ್ತಪ್ಪ, ಆಯ್ತು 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 ಅಲ್ವಾ? ಸಂತೆ ಪಾಠ ಕಲ್ಸುತ್ತೆ ಅಲ್ವಾ? ಇಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ. ಬದುಕನ್ನ ಹೆಂಗ್ ಕಟ್ಕೊಡ್ಬೇಕು ಅಂತ ಒಂದ್ ದಾರಿ ತೋರಿಸುತ್ತೆ. ಇಲ್ಲಿ ಓದಿರೋರು ಓದ್ದಲಿರೋರು ಎಲ್ಲ ಸೇರಿರ್ತಾರೆ ಅಲ್ವಾ? ಇರೋವರೆಗೂ ದುಡ್ಡು ತಿನ್ಬೇಕು, ಆಮೇಲೆ ಸನ್ಮಾನಗಳು. ನಿಮ್ಮ ಕೆಲಸ ಕಾರ್ಯಗಳು ಒಂದು ಸಮಾಜಮುಖಿಯಾಗಿದ್ರೆ ಸನ್ಮಾನ ತನ್ನಷ್ಟಕ್ಕೆ ತಾನೇ ಹುಡ್ಕೊಂಡ್ ಬರುತ್ತೆ. ಕರೆಕ್ಟಾ? ಆಗಲಿ, ಒಳ್ಳೇದಾಗಲಪ್ಪ. ಯಾಕೇನು ಮಾರಾಟ ಮಾಡಿಲ್ಲ? ಹಾ ಸರ್, ಹೋಮ ಚೆನ್ನಾಗಿದೆ. ಏನು ಮಾರಾಟ ಮಾಡಿಲ್ಲ? ಆಗಿಲ್ಲ. ಹೆಂಗೋ ನಾಳೆ ಇದೆಯಲ್ಲ ಬಿಡಿ ಅಕ್ಕಿರಾಂಪುರ. ನಾಳೆ ಅಕ್ಕಿರಾಂಪುರ ಸಮುದ್ರ ಅಲ್ವಾ ಅದು? ಯಜಮಾನ್ರ, ಏನು ವ್ಯಾಪಾರ ಆಗ್ಲಿಲ್ಲ ನಿಮ್ದು?
ಆಗ್ಲಿಲ್ಲ ಸ್ವಾಮಿ, ನೋಡು ಹೆಂಗೆ ಹಿಡ್ಕೊಂಡು ನಿಂತಿದ್ದೀವಿ.
ಹೌದಾ? ಏನ್ ಏನ್ ಬೆಲೆ ಕಟ್ಟಿದ್ರ ಒಂದಕ್ಕೆಲ್ಲ? ಒಂದಕ್ಕೆ
ಇವೆಲ್ಲ ಒಂಬತ್ತೊಂಬತ್ತರ ಹಂಗ ಹಾಕಿದ್ವಿ ಸ್ವಾಮಿ.
ಒಂಬತ್ತೊಂಬತ್ತು. ಅಕ್ ಅಕ್ಕಿರಾಂಪುರ ಬರ್ತೀರಾ? ಅಕ್ಕಿರಾಂಪುರ ಬರಲ್ಲ.
ಎಲ್ಲ ಬರ್ತೀವಿ.
ಹ್ಮ್, ಬನ್ನಿ ಬನ್ನಿ. agrianimals ಹೋದ್ ನೋಡು, ಕೂತ್ ಬಿಟ್ಟಿದ್ದೀರಾ
ಏನ್ ಮಾಡೋಣ ನಿಂತ್ಕೊಂಡ್ ನಿಂತ್ಕೊಂಡು, ವ್ಯಾಪಾರ ಇಲ್ಲ ಏನಿಲ್ಲ.
ಅಲ್ವಾ? ವ್ಯಾಪಾರ ಇಲ್ಲ. ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ? ಆವಾಗಲೇ ಬಂದೆ ನಾನು,
ಇವೆಲ್ಲ ಆರೂವರೆ ಹಂಗೆ ಹೇಳ್ತಾ ಇದೀವಿ.
ಆರೂವರೆ ಹಿಂಗೆ ಹೇಳ್ತಾ ಇದ್ದೀರಾ.
ಹ್ಮ್.
ನಾಳೆ ಹೋಗುತ್ತೆ ಬಿಡಿ, ನಾಳೆ ಹೆಂಗೋ ಅಕ್ಕಿರಾಂಪುರ ಅಲ್ವಾ, ನಾಳೆ ಸಮುದ್ರ ಇದ್ದಂಗೆ. ಏನಪ್ಪಾ ಅಂದ್ರೆ ಬರ್ಬೇಕು ಬರ್ಬೇಕಷ್ಟೇ ಅಲ್ವಾ? ಮನೇಲಿ ಕೂರಕ್ ಆಗಲ್ವಲ್ಲ ಅಲ್ವಾ?
ನೋಡಿ, ಹೋತ್ ಮರಿ ಹಾಕ್ತೀನ.
ಯಾರು ಕೊಡ್ತಾರೆ ಮರಿಗಳು? ಯಾರು ಕೊಡ್ತಾರೆ? ಕೊಡ್ರಿ. ಕೊಡ್ಕೊಳ್ಳಿ.